ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಎರಡು ಪುಟ್ಟ ಹುಲಿ ಮರಿಗಳು ಕೂತ್ಕೊಂಡಿದೆ. ಬೆಕ್ಕಿನ ಮರಿಗೆ ಹುಲಿ ಮರಿ ಅಂತಿದ್ದೀರಾ ಅಂತ ಕೇಳಬೇಡಿ, ನಾವು ಇದಕ್ಕೆ ಬೇಕು ಅಂತಲೇ tiger ಅಂತ ಕರಿತಾ ಇರ್ತೀವಿ. ನೋಡಿ ಹಾಗೇ ಇದೆ ಅಲ್ಲ ಇದು. ಇದು ನೋಡಿ ಮೇಲ್ ಕೂತ್ಕೊಂಡ್ಬಿಟ್ಟಿದೆ, ಇದು ತಾನೇ ರಾಜ ಅಂಥೇಳಿ. ನಾನಿವಾಗ ಟೆರೆಸಿಗೆ ಬಂದಿದ್ದೀನಿ. ನೋಡಿ ಅಲ್ಲಿ ಬೆಕ್ಕಿನ ಮರಿಗಳನ್ನ, ಬೆಕ್ಕು ಮತ್ತು ಬೆಕ್ಕಿನ ಮರಿಗಳನ್ನ ಫಿಶ್ ಬಿಸ್ಕತ್ ಹಾಕಿದ್ದೀನಿ. ಅದಕ್ಕೆ ತುಂಬ ಇಷ್ಟ, ಓಡ್ ಬರುತ್ತೆ ಬೆಕ್ಕು. ಇಲ್ಲಿ ಇಲಿಯೆಲ್ಲ ಹಿಡ್ಕೊಂಡು ಬಂದಿರತ್ತೆ, ಎಲ್ಲಾದರೂ ಮನೆ ಸುತ್ತಮುತ್ತಲು ಅಲ್ಲಿ ಇಲ್ಲಿ ಸಿಕ್ಕಿದ್ರೆ ಇಲಿಯೆಲ್ಲ ತಂದು ಕೊಡುತ್ತೆ ಬೆಕ್ಕಿನ ಮರಿಗಳಿಗೆ. ಬೆಕ್ಕಿನಿಗೆ ಏನು ಊಟ ಕೊಡ್ತೀರಾ ಅಂತ ಕೇಳಿದ್ರಿ ಯಾರೋ ಒಬ್ಬರು ಕಮೆಂಟಲ್ಲಿ. ಬೆಳಿಗ್ಗೆ ನಾವು ತಿಂಡಿಗೆ ಏನು ಮಾಡಿರ್ತೀವೋ ಅದನ್ನೇ ಕೊಟ್ಟಿರ್ತೀನಿ. ದೋಸೆ, ಇಡ್ಲಿ, ಚಪಾತಿ ಏನು ಮಾಡಿರ್ತೀನೋ ಅದನ್ನೇ ಕೊಡ್ತೀನಿ, ಅದೇ ತಿನ್ನತ್ತೆ. ಅದನ್ನ ಕೊಟ್ಬಿಟ್ಟು ಹಾಲು ಹಾಕ್ತೀನಿ. ಮಧ್ಯಾಹ್ನ ಊಟಕ್ಕೆ ಹಾಲನ್ನು ಇಟ್ಟಿರ್ತೀನಿ. ನಂತರ ಸಂಜೆ ಊಟ ಅಂತ ಏನು ಕೊಡಲ್ಲ, ಈ ಥರ ಅದಕ್ಕೆ ಸ್ನ್ಯಾಕ್ಸ್ ಟೈಪ್ ಕೊಡೋದಷ್ಟೇ. ಯಾಕೆಂದರೆ ಬೆಕ್ಕಿಗೆ ಸಂಜೆ ಊಟ ಕೊಡಬಾರ್ದು ಅಂತ ಹೇಳ್ತಾರೆ, ಕೊಟ್ಟರೆ ಅದು ಆಲಸ್ಯ ಬಂದುಬಿಡತ್ತೆ, ಇಲಿ ಎಲ್ಲ ಹಿಡಿಯಲ್ಲ ಅಂತೇಳಿ. ಅದನ್ನ ಸಾಕೋದೇ ಮೇನಾಗಿ ಇಲಿ ಹಿಡಿಯೋಕ್ಕಲ್ವ. ಹಾಗೆ ಬೆಳಿಗ್ಗೆ ನೀರಿಟ್ಟಿರ್ತೀನಿ ಒಂದು ಪಾತ್ರೆಯಲ್ಲಿ, ಸಂಜೆವರೆಗೂ ನೀರು ಕುಡ್ಕೊಳ್ತಾ ಇರುತ್ತೆ. ಖಾಲಿ ಆಯಿತು ಅಂದರೆ ಹಾಕಿರ್ತೀನಿ. ನಾನು ನೋಡೋಕ್ಕೆ ಹೋಗ್ತೀನಿ, ಇವ್ರ ಆಟನೆಲ್ಲ ನೋಡೋಕ್ಕೆ ಹೋಗ್ತೀನಲ್ಲ, ಆವಾಗ ನೀರು ಖಾಲಿಯಾಗಿದ್ದರೆ ಹಾಕಿರ್ತೀನಿ. ಜಾಸ್ತಿ ಸಲಿಗೆಯನ್ನು ಮಾಡ್ಕೊಳಕ್ಕೆ ಹೋಗಿಲ್ಲ ಇದನ್ನ. ಈ ಅಮ್ಮನ ಕಲರ್ ಬೆಕ್ಕಿನ ಮರಿ ಇದೆಯಲ್ಲ, ಅದೊಂದು ಸ್ವಲ್ಪ ಹತ್ತಿರ ಬರುತ್ತೆ ಅಷ್ಟೇ. ಮತ್ತಿಬ್ಬರು ಇದ್ದಾರಲ್ಲ, tiger ಬರಲ್ಲ, ಅವ್ರ ಹತ್ತಿರ ಬರಲ್ಲ, ಅವ್ರು ದೂರನೇ ಗೊರ್ರ ಗೊರ್ರ ಅಂತಿರ್ತಾರೆ. ಅದೊಂದು ಸ್ವಲ್ಪ ಪಕ್ಕಕ್ಕೆ ಬರುತ್ತೆ, ಜಾಸ್ತಿ ಏನು ಬರಲ್ಲ, ಸ್ವಲ್ಪ ಕೈಗೆ ಸಿಗತ್ತೆ ಅಷ್ಟೇ. ಇನ್ನಿಬ್ಬರು ಇರೋರು ಸಿಗಲ್ಲ, ಅವರು ಅಡ್ಕೊಂಬಿಡ್ತಾರೆ. ಅವರು ಬಂದ ತಕ್ಷಣ ದೂರದಿಂದ ವಿಡಿಯೋ ಮಾಡ್ಕೊಂಡ್ರಷ್ಟೇ ಸಿಗ್ತಾರೆ, ಪಕ್ಕ ಹೋದೆ ಅಂದರೆ ಮತ್ತೆ ಇರಲ್ಲ ಅವರು. ನನ್ನ ಹತ್ರ ಒಂದು ಪುಟ್ಟ ಗ್ಯಾಸ್ ಸ್ಟೋವ್ ಇದೆ. ಇದು ಮುಂಚೆ ಅಪ್ಪಂದು ಲೈಟರ್ ಆಗಿತ್ತು ಅದು. ಆಮೇಲೆ ನಾನು ಕ್ಯಾಂಡ್ಲ್ ಮಾಡುವಾಗ ಅದು ಸುಮ್ಮನೆ ಅಲ್ಲಿ ವೇಸ್ಟಾಗಿ ಖಾಲಿ ಇತ್ತು ಅಂತ ಕೊಟ್ಟಿದ್ದರು, ಗ್ಯಾಸ್ ಸ್ಟೋವ್ ಮಾಡ್ಕೊಂಡಿದ್ದೀನಿ. ಗೃಹಪ್ರವೇಶ ಟೈಮಲ್ಲಿ ಅದಕ್ಕೆ ಗ್ಯಾಸ್ ತುಂಬಿಸಿದ್ವಿ, ಮತ್ತೇನಕ್ಕೂ ಅದನ್ನ ಬಳಸಿಲ್ಲ, ಹಾಲು ಉಕ್ಸೋದಕ್ಕೆ ಮಾತ್ರ ಬಳಸಿದ್ದಾಗಿತ್ತು. ಈಗ ಸುಮ್ಮನೆ ಹಾಗೆ ಇತ್ತಲ್ಲ, ಅದಕ್ಕೆ ಗ್ಯಾಸ್ ಖಾಲಿ ಮಾಡೋಣ ಅಂತೇಳಿ ಅದರಲ್ಲಿ ಅವಲಕ್ಕಿ ಉಪ್ಕರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟೋವ್ ಮೇಲೆ ಒಂದು ಕಡಾಯಿ ಇಟ್ಕೊಂಬಿಟ್ಟು ಅದರಲ್ಲಿ 2 ಚಮಚದಷ್ಟು ಎಣ್ಣೆ, ಅರ್ಧ ಚಮಚ ಉದ್ದಿನಬೇಳೆ, ಸಾಸಿವೆ ಕಾಳು, ಹಾಗೆ ಕರಿಬೇವು, ಒಣಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಶೇಂಗಾ, ಕಡಲೆಬೇಳೆ ಇದೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಒಳ್ಳೆ ಟೇಸ್ಟಿಯಾಗಿರುತ್ತೆ ಮಾತ್ರ. ಈವ್ನಿಂಗ್ ಟೈಮಲ್ಲಿ ಮಕ್ಕಳಿಗೆಲ್ಲ ಮಾಡಿಕೊಡ್ಬೋದು, ಅಥವಾ ಟೀ ಕಾಫಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಹಸಿ ಕಾಯಿ ತುರಿಯನ್ನು ಒಂದು ಬೌಲ್ ಆಗುವಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಾಯಿ ಹಾಕಿದಷ್ಟು ರುಚಿ ಜಾಸ್ತಿ. ನಂತರ ಒಂದು 3ರಿಂದ 4 ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಬೇಕನ್ನುವರು ನೀವು ಬೆಲ್ಲ ಹಾಕ್ಕೋಬೋದು, ಬೆಲ್ಲ ಬೇಡ ಅನ್ನೋರು ಸಕ್ಕರೆ ಹಾಕ್ಕೋಬೋದು, ಯಾವ್ದು ಬೇಕದನ್ನ ಹಾಕ್ಕೋಬೋದು. ಬೆಲ್ಲ ಕೂಡ ಹಾಕಿ ಕಲಿಸ್ಕೊಂಡಾದ ನಂತರ ಈಗ ಅವಲಕ್ಕಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಈ ರೀತಿ ಕಲಿಸ್ಕೋಬೇಕು. ಸಖತ್ ಟೇಸ್ಟಿಯಾಗಿರುತ್ತೆ ಇದು. ಕರೆ ಜೊತೆ ಅಂದರೆ ಮಿಕ್ಸ್ಚರ್ ಜೊತೆ ಎಲ್ಲ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಕಲರ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಇಲ್ಲಿ ಅರಿಶಿನ ಪುಡಿ ಸೇರಿಸಿಲ್ಲ. ಆಮೇಲೆ ಅತ್ತೆ ನಾನು ಕಲಿಸ್ತೀನಿ ಅಂತಂದರು. ನಾನೀಗ ಇಲ್ಲಿ ರಾಗಿ ಮಾಲ್ಟ್ ಮಾಡೋಣ ಅಂತೇಳಿ ಪಾತ್ರೆಯಲ್ಲಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ರಾಗಿ ಪೌಡ್ರ್ ಹಾಕ್ತಾ ಇದ್ದೀನಿ. ಇದು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥದ್ದು. ನಿಮ್ಗೆ ಯಾರಿಗಾದರೂ ನಾನು ಯಾವ ರೀತಿ ರಾಗಿ ಮಾಲ್ಟ್ ಮಾಡ್ತೀನಿ, ಅದರ ಪೌಡ್ರ್ ರೆಡಿ ಮಾಡ್ತೀನಿ ಅನ್ನೋದೇನಾದರೂ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ. ಹೇಗೆ ಮಾಡ್ತೀನಿ ಅನ್ನೋದನ್ನು ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಇವಾಗ ಕಾಯಿಸ್ಕೊಂಡಿದ್ದಾಯಿತು. ಕೊನೆಯಲ್ಲಿ ಹಾಲನ್ನ ಸೇರಿಸ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು, ಮಕ್ಕಳಿಗೆಲ್ಲ ತುಂಬಾ ಒಳ್ಳೆಯದು, ದೊಡ್ಡವರು ಕೂಡ ಕುಡಿಬೋದು. ಇದನ್ನ ಕುಡಿದ್ರೆ ಜಾಸ್ತಿ ಏನು ತಿನ್ನಬೇಕಂತಿಲ್ಲ, ಎಲ್ಲನೂ ಇದರಲ್ಲಿ ಸಿಗತ್ತಲ್ಲ, ಅದಕ್ಕೋಸ್ಕರ. ನನಗೆ ರಾಜಿ ಅನ್ನುವರು ಮೊದಲು ಮಾಡಿಕೊಡ್ತಾಯಿದ್ರು ಆರುಷಿ ಚಿಕ್ಕವಳಿರುವಾಗ. ಅವ್ರ ಹತ್ರನೇ ಇದು ರೆಸಿಪಿನ ಕೇಳ್ಕೊಂಡಿದ್ದೆ ಹೇಗೆ ಮಾಡೋದು ಅಂತೇಳಿ. ಹಾಗೆ ತುಂಬ ದಿವಸ ಆಗಿತ್ತು ನಾನು ರಾಗಿ ಮಾಲ್ಟ್ ಮಾಡಿದೆ. ವೀಣಾ ಮೇಡಮ್ ಅವರು ರಾಗಿ ಮಾಲ್ಟ್ನ ತಂದು ಕೊಟ್ಟಿದ್ರು ನಂಗೊಂದು ಸ್ವಲ್ಪ. ಅದು ಖಾಲಿ ಆದಮೇಲೆ ಮತ್ತೆ ಪುನಃ ನನಗೆ ಮಾಡ್ಕೊಳ್ಳೋಣ ಅನಿಸ್ತು, ಆಮೇಲೆ ಮಾಡಿದೆ. ಈ ಕಡೆ ಅತ್ತೆಗೆ ಟೀ ಮಾಡ್ತಾಯಿದ್ದೀನಿ. ಅವರಿಗೆ ಬೆಳಿಗ್ಗೆ ಟೀ ಬೇಕಾಗತ್ತೆ, ಜೊತೆಗೆ ರಾಗಿ ಮಾಲ್ಟ್ ಕೂಡ ಸ್ವಲ್ಪ ಕುಡಿತೀನಿ ಅಂತ ಅಂದರು.
ಇವತ್ತು ಅಕ್ಕಯ್ಯ ಲಘು ಎದ್ದಿದ್ದೀಗ ಅಂತ ಅವಳು ಕೇಸಿಗೆ ನೀನೇ ಎದ್ದು ಬಂದ್ಬಿಟ್ಟಿಯಾ? ಹೌದಾ? ದಿಂಬಿಗೆ ತೆಗೆದು ಕೆಳಗೆ ಹೋಗಿತ್ತು. ಮರಿ ವಸ್ತ್ರದ ಅಡುಗೆ ಇದ್ದಿತ್ತು ನಿನ್ನೆಯ. ನಾನು ಅದ್ರ ಗಾಸಿ ತೆಗಿಯತಕ್ಕ ಅದ್ರೊಳಗೆ ಒಪ್ಕೊಂಡಿದ್ದೆ ಹುಡುಗಿದ್ದಿದ್ರು. ಅಲ್ಲೇ ನಾ ಹಾಕಿದ್ನಲ್ಲೇ ವಸ್ತ್ರ.
ನಿಮ್ಮ ವಸ್ತ್ರೊಳಗೆ ಇದು.
ಅಲ್ಲಿ ಆ ರೂಮ್ನಲ್ಲಿ ವಸ್ತ್ರದೊಳಗಿತ್ತು.
ಮಾವಿನಕಾಯಿ ಗೊಜ್ಜು ಮಾಡೋದಕ್ಕೆ ಅಂತೇಳಿ ಈಗ ಮಾವಿನಕಾಯಿನ ಬೇಯಿಸೋದಕ್ಕೆ ಇಟ್ಕೊಂಡಿದ್ದಾಗಿದೆ.
ನೋಡ, ಆ ಕಡೆ ಬೇಕಾರಕ್ಕೆ ಮನ.
ಇದು ಸಾಂಬಾರಪ್ಪೆ ಹುಳಿ.
ಇದು ಸಾಂಬಾರಪ್ಪೆ.
ಮಾವಿನಕಾಯಿ ಚೆನ್ನಾಗಿ ಬೆಂದಿದೆ. ಅದಕ್ಕೆ ಬೇಕಾದಂಥ ಮಸಾಲ ಸಾಮಗ್ರಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದಾರೆ. ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೆ, ಸಾಂಬಾರಪ್ಪೆ ಹುಳಿ ಘಟ್ಟದ ಮೇಲೆ ಸ್ಪೆಷಲ್ ಇದು. ನಾನು ಅಮ್ಮನ ಮನೆ ಕಡೆ ಎಲ್ಲ ಮಾಡಲ್ಲ ಅದನ್ನ, ಬೇಕಾದರೆ ಲಿಂಕ್ ಶೇರ್ ಮಾಡ್ತೀನಿ, ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಲಸಿನಕಾಯಿ ಸೊಳೆ ನೀರು ಪಳ್ದ್ಯ ಮಾಡಿದರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಇದು ನೋಡಿ, ಮಾವಿನಕಾಯಿ ಗುಳೆಲ್ಲ ತೆಕ್ಕೊಂಬಿಟ್ಟು ಅದಕ್ಕೆ ಬೆಲ್ಲ ಮತ್ತು ಉಪ್ಪೆಲ್ಲ ಹಾಕಿ ರುಬ್ಬಿದಂಥ ಮಸಾಲೆ ಹಾಕಿ ಆಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಟರೆ ಸಖತ್ತಾಗಿರುತ್ತೆ ಮಾತ್ರ.
ಹುಳಿ, ಸಿಹಿ, ಖಾರ ಎಲ್ಲ ಸೇರಿರುತ್ತಲ್ಲ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತೇಳಿ ಆಲೂಗಡ್ಡೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಹಲಸಿನ ಹಣ್ಣನ್ನೆಲ್ಲ ಕಟ್ ಮಾಡಿದ್ದಾಗಿದೆ. ತುಂಬಾ ಟೇಸ್ಟಿಯಾಗಿತ್ತು. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದರ ಹಲ್ವ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಆರುಷಿ ಬೇಡ, ತಿನ್ನೋದಕ್ಕೆ ಬೇಕು, ತಿನ್ನೋದಕ್ಕೆ ತುಂಬ ಚೆನ್ನಾಗಿದೆ, 2 ದಿವಸ ಇಟ್ಕೊಂಡು ತಿನ್ನೋಕ್ಕಾಗತ್ತೆ, ಏನು ಮಾಡಬೇಡ ಅಮ್ಮ ಅದರಿಂದ ಅಂತ ಹೇಳ್ತಾ ಇದ್ಲು. ಪಾಯಸ ಎಲ್ಲ ಮಾಡಿದ್ರೆ ಚೆನ್ನಾಗಿರುತ್ತೆ, ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಅಕ್ಕ ತಂಗಿ ಇಬ್ಬರೂ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಬೇರೆ ಏನು ತಿಂಡಿ ಮಾಡಬೇಡ ನೀನು ಅಂತ ಹೇಳಿದ್ರು. ಊರಿಂದ ತಂದಂಥ ಜಡೆ ಈರುಳ್ಳಿಯನ್ನು ನೋಡಿ ಇಲ್ಲಿ ಕಿಟಕಿ ಕಟ್ಟಿಟ್ಟಿದ್ದೀನಿ. ಈ ರೀತಿ ಕಟ್ಟಿಟ್ಟರೆ ತುಂಬ ಚೆನ್ನಾಗಿರುತ್ತೆ, ಒಂದು ವರ್ಷಗಳ ಕಾಲ ಇಟ್ಕೋಬೋದು, ಅದನ್ನ ಹಾಳಾಗಲ್ಲ, ಗಾಳಿ ಬೆಳಕು ಚೆನ್ನಾಗಿದ್ದರೆ ಕೊಳೆಯೋದೆಲ್ಲ ಇಲ್ಲ. ಅದಕ್ಕೋಸ್ಕರ ಕಟ್ಟಿಟ್ಟಿದ್ದೀನಿ. ಆದರೂ ಅನ್ನದ ಜೊತೆಗೆ ಚೆನ್ನಾಗಿರುತ್ತೆ, ಮೊಸರನ್ನದ ಜೊತೆಗೆಲ್ಲ ಹಾಕ್ಕೊಂಡು ಊಟ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಬ್ರಹ್ಮಕಮಲ ತುಂಬಾ ಆಗಿತ್ತು, ನಿಮಗೆ ತೋರಿಸಿದ್ದೆ ವಿಡಿಯೋದಲ್ಲಿ. ಈಗ ಮತ್ತೆ ಹೂ ಬಿಡೋದಕ್ಕೆ ರೆಡಿಯಾಗಿದೆ, ಮೊಗ್ಗುಗಳೆಲ್ಲ ಹಾಕ್ಕೊಂಡಿದೆ. ಹಾಗೆ ದಾಸವಾಳ ನೋಡಿ ಎಷ್ಟು ದೊಡ್ಡ ದೊಡ್ಡ ಸೈಜಲ್ಲಾಗಿದೆ. ಇಷ್ಟು ದೊಡ್ಡ ಸೈಜಲ್ಲಿ ಆಗೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾನು ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಹಾಗೆ ಕರ್ಬೂಜ ಕೂಡ ತುಂಬಾ ಆಗಿದೆ. ಒಂದು 5-6 ಹಣ್ಣು ತೆಗೆದು ತಿಂದಿದ್ದಾಯಿತು. ಮತ್ತು ಪುಟ್ಟ ಪುಟ್ಟ ಕಾಯಿಗಳು ತುಂಬ ಬಿಟ್ಟಿದೆ. ಇದು ಸುಮ್ಮನೆ ಪಾಟಲ್ಲಿ ಹಾಕಿದ್ದಾಗಿತ್ತು ಅಷ್ಟೇ, ಏನೂ ಕೂಡ ಅದಕ್ಕೆ ಗೊಬ್ಬರ ಏನೂ ಹಾಕ್ಕೊಟ್ಟಿಲ್ಲ. ಹಾಗೆಯೇ ಇದು ಚೆನ್ನಾಗಿ ಬಳ್ಳಿ ಬಂದು ತುಂಬ ಕಾಯಿಗಳನ್ನ ಬಿಡ್ತು. ಅದು ಇನ್ನೂ ಸುಮಾರು ಹಾಕ್ಕೊಂಡಿದೆ ಬಳ್ಳಿಯಲ್ಲಿ. ಇವಾಗಂತೂ ನನ್ನ ಪಾಟ್ಗಳಲ್ಲಿ ಒಂದೇ ಪಾಟಲ್ಲಿ 3-4 ಥರ ಗಿಡಗಳನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದೀನಿ. ನಾನು ಬೆಳೆಸ್ಬೇಕು ಅಂತ ಬೆಳೆಸಿಲ್ಲ, ಅದೇ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ಒಂದೆಲಗ ಎಷ್ಟು ಚೆನ್ನಾಗಿ ತುಂಬಿಕೊಂಡಿದೆ. ಇವಾಗ ಹೊರಗಡೆ ಹೊರಟಿದ್ದೀವಿ ನಾವು, ಮನೆಗೊಂದು ಕಬೋರ್ಡ್ ತೊಗೊಂಡು ಬರ್ಬೇಕಂತೇಳಿ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಆರ್ಡ್ರ್ ಕೊಟ್ಟು ಮಾಡಿಸೋಣ ಅಂಥೇಳಿ ಹೊರಟಿದ್ದೀವಿ. ರೆಡಿ ಇರೋದು ತರೋದಕ್ಕಿಂತ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ರೆಡಿ ಮಾಡಿಸ್ಕೊಂಡೇ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟು ವೇಟ್ ಇರಬೇಕು ಅದೆಲ್ಲ ನಾವೇನೇ ಹೇಳಿ ಮಾಡಿಸ್ಕೋಬೋದಲ್ಲ, ಅದಕ್ಕೋಸ್ಕರ. ಇಲ್ಲ ನಮಗೆ ಯಾವ ಥರ ಬೇಕು, ಎಷ್ಟು ರೇಟಲ್ಲಿ ಬೇಕು, ನಮ್ಮ ಬಜೆಟ್ ಏನಿದೆ ಇದೆಲ್ಲ ಹೇಳಿ ನಾವು ನಮಗೆ ಬೇಕಾದಾಗೆ ಮಾಡಿಸ್ಕೋಬೋದು. ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಇಲ್ಲಿ ಆರ್ಡ್ರ್ ಕೊಟ್ಟರೆ ಅವರು ರೆಡಿ ಮಾಡಿಕೊಡ್ತಾರೆ ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ. ಹಾಗೆ ಇಲ್ಲಿ ಫರ್ನಿಚರ್ ಶಾಪಲ್ಲಿ ರೆಡಿ ಇರೋದೆಲ್ಲ ಇದು ಆರ್ಡ್ರ್ ಕೊಟ್ಟೇನೆ ಮಾಡಿಸಿರೋದಂತೆ. ಇದು ಬೇರೆ ಬೇರೆಯವರಿಗೆ ಕಳಿಸೋದಕ್ಕೆ ರೆಡಿಯಾಗಿರೋದು ಅಂತ ಹೇಳಿದ್ರು ಅವರು. ಆರ್ಡ್ರ್ ಕೊಟ್ಟರೆ ಮಾತ್ರ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ನಾವು ಕೂಡ ಆರ್ಡ್ರ್ ಕೊಟ್ಬಿಟ್ಟು ಬಂದ್ವಿ. ನಾನು ಬಾಳೆಹಣ್ಣು ದೋಸೆ ಮಾಡೋದಕ್ಕೆ ಅಂತೇಳಿ ಅಕ್ಕಿನ ನೆನೆಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಈ ಲೋಟದಲ್ಲಿ 2 ಲೋಟದಷ್ಟು ಅಕ್ಕಿನ ತೊಗೊಂಡಿದ್ದೀನಿ.
ನಾನು ಊಟದ ಅಕ್ಕಿನ ತಕ್ಕೊಂಡಿದ್ದೀನಿ. ನೀವು ದೋಸೆ ಅಕ್ಕಿ ಇದ್ದರೆ ಅದು ಅಥವಾ ಯಾವ್ದು ಬೇಕೋ ಅದು ತಗೊಳ್ಳಿ.
ಇವಾಗ ಅಕ್ಕಿಗೆ ನೀರು ಹಾಕ್ಬಿಟ್ಟು ಕ್ಲೀನಾಗಿ ಅಕ್ಕಿನ 2-3 ಸಾರಿ ತೊಳ್ಕೊಳ್ತೀನಿ. ನೀವು ಈ ಅಕ್ಕಿ ತೊಳೆದ ನೀರಿರುತ್ತಲ್ಲ, ಇದನ್ನು ಕೂಡ ಸುಮ್ಮನೆ ಎಸೆಯೋಕ್ಕೆ ಹೋಗಬೇಡಿ. ಇದನ್ನು ಗಿಡಗಳಿಗೆ ಹಾಕಿ ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ. ದಾಸವಾಳ ಗಿಡಕ್ಕೆ ಇದಕ್ಕೆಲ್ಲ ಇವಾಗ ಹಾಕ್ಕೊಡ್ಬೋದು. ಮಳೆಗಾಲ ಆಗಿರೋದ್ರಿಂದ ಲಿಕ್ವಿಡ್ಗಳು ಬೇಕಾಗಲ್ಲ. ಆದರೆ ನೀವು ಅದನ್ನ ಹಂಚಿನ ಕೆಳಗೋ ಎಲ್ಲಾದರೂ ನೆರಳಲ್ಲಿ ಇಟ್ಟಿದ್ದೀರಾ ಅಂತಂದರೆ ಮಳೆ ಇಲ್ಲ ಅಂದಾಗ ಹಾಕ್ಕೊಡ್ಬೋದು ನೀವು. ಇಲ್ಲ ಈ ಅಕ್ಕಿ ತೊಳೆದ ನೀರಿರುತ್ತಲ್ಲ, ಅದನ್ನ ತಲೆ ಸ್ನಾನ ಮಾಡುವಾಗಲೂ ಕೂಡ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕೂದಲು ತುಂಬ ಸ್ಟ್ರಾಂಗ್ ಆಗತ್ತೆ. ನಿಮಗೆ ಅಕ್ಕಿ ಬೇಗ ನೆನಿಬೇಕು, ಬೇಗ ಸಾಫ್ಟ್ ಆಗಬೇಕು ಅಂತಂದರೆ ನೀವು ಚೆನ್ನಾಗಿ ಬಿಸಿ ಬಿಸಿ ಮಾಡ್ಕೊಂಡಂಥ ನೀರು ಹಾಕಿಟ್ರೆ ಬೇಗ ನೆಂದು ಬಿಡುತ್ತೆ. ಇಲ್ಲ ಅಂತಂದರೆ 5-6 ಗಂಟೆಗಳ ಕಾಲ ನೆನೆಸ್ಕೋತೀರಾ ಅಂತಂದರೆ ತಣ್ಣೀರೇ ಹಾಕ್ಕೋಬೋದು. ಒಂದು 3-4 ಗಂಟೆ ನೆನೆಸ್ಕೋತೀರಾ ಅಂದರೆ ಬಿಸಿ ಬಿಸಿ ನೀರು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಅಕ್ಕಿ ಸಾಫ್ಟ್ ಆಗಿರುತ್ತೆ.
ಬಾಳೆಹಣ್ಣನ್ನ ಜಾಸ್ತಿ ತಂದುಬಿಟ್ಟು ಈ ರೀತಿ ಕಪ್ಪಾಗೋಗಿದೆಯಾ, ಹಾಳಾಗಿದೆ ಅಂತ ಇದನ್ನ ಎಸೆಯೋಕ್ಕೆ ಹೋಗಬೇಡಿ. ಇದರಿಂದ ಎಷ್ಟೊಂಥರ ತಿಂಡಿನ ಮಾಡ್ಕೋಬೋದು. ಒಂದು ವರ್ಷಗಳ ಕಾಲ ಇಟ್ಕೊಂಡ್ಬಿಟ್ಟು ನೀವು ತಿಂಡಿನ ಮಾಡ್ಕೋಬೋದು. ಖುಷಿ ಇವಾಗ ನನಗೆ ಬಾಳೆಹಣ್ಣನ್ನು ಕಟ್ ಮಾಡಿ ಕೊಡ್ತಾ ಇದ್ದಾಳೆ. ಬಾಳೆಹಣ್ಣಿನ ಸಿಪ್ಪೆನ ಎಸೆಯೋಕ್ಕೆ ಹೋಗಬೇಡಿ. ಇದನ್ನ ಗಿಡಗಳಿಗೆ ಒಣಗಿಸಿ ಈ ಮಳೆಗಾಲದಲ್ಲಿ ಪೌಡ್ರ್ ಹಾಕಿದರೆ ತುಂಬ ಒಳ್ಳೆಯದು. ಇಲ್ಲ ಅದನ್ನು ನೀರಲ್ಲಿ ನೆನೆಸಿ ಅದರ ನೀರು ಹಾಕಿದ್ರೂ ತುಂಬಾ ಒಳ್ಳೆಯದು ಗಿಡಕ್ಕೆ. ಇವಾಗ 5 ಬಾಳೆಹಣ್ಣನ್ನು ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಒಂದ್ಸರಿ ನುಣ್ಣಗೆ ರುಬ್ಕೊಂಡ್ಬಿಡ್ತೀನಿ.
ಈಗ ಒಂದು ಮಿಕ್ಸಿ ಜಾರ್ ತಕ್ಕೊಂಡಿದ್ದೀನಿ. ಅದರಲ್ಲಿ ಕಟ್ ಮಾಡ್ಕೊಂಡಂಥ ಬಾಳೆಹಣ್ಣನ್ನು ಹಾಕ್ಕೊಳ್ಳೋಣ. ಹಾಗೆ ಬಾಳೆಹಣ್ಣಿಗೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂದರೆ ಆಮೇಲೆ ಮತ್ತೆ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ಪೇಸ್ಟ್ ರೆಡಿಯಾಗಿದೆ.
ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ.
ಈಗ ಕ್ಲೀನಾಗಿ ತೊಳೆದು 5 ಗಂಟೆಗಳ ಕಾಲ ನೆನೆಸ್ಕೊಂಡಿರುವಂಥ ಅಕ್ಕಿಯನ್ನು ನುಣ್ಣಗೆ ರುಬ್ಕೊಳ್ತೀನಿ.
ಆಗುವಷ್ಟು ಕಾಯಿ ತುರಿ ಇಟ್ಕೊಂಡಿದ್ದೀನಿ, ಹಸಿ ಕಾಯಿ ತುರಿ. ಇವಾಗ ಅಕ್ಕಿ ನುಣ್ಣಗಾದ್ಮೇಲೆ ಅದ್ರ ಜೊತೆಗೆ ಇದನ್ನು ಕೂಡ ಒಂದು ರೌಂಡ್ ರುಬ್ಕೊಂಡ್ಬಿಟ್ರೆ ಆಯಿತು.
ನುಣ್ಣಗಾಗಿದೆ. ಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಸೆಕೆಗಾಲದಲ್ಲಿ ಕೋಸ್ಟಲ್ ಕಡೆ ಎಲ್ಲ ಇದ್ದವರಾದರೆ ರಾತ್ರಿ ರುಬ್ಕೊಳ್ಳುವಾಗ ಕಾಯಿ ತುರಿ ಹಾಕ್ಕೋಬೇಡಿ, ಒಂಥರ ಸ್ಮೆಲ್ ಆಗಿಬಿಡತ್ತೆ, ಆಮೇಲೆ ಕಸರಾಗೋದು ಅಂತ ಹೇಳ್ತೀವಿ ನಾವು. ಅವಾಗ ಬೆಳಿಗ್ಗೆನೆ ಹಾಕ್ಕೊಂಡ್ರು ಆಗತ್ತೆ ಕಾಯನ್ನು ಬೀಸ್ಕೊಂಡು. ಚಳಿಗಾಲದಲ್ಲಿ ಮಳೆಗಾಲದಲ್ಲೆಲ್ಲ ಸ್ವಲ್ಪ ಬೇಗನೆ ನಾವು ರುಬ್ಕೊಂಡ್ಬಿಡ್ಬೇಕು.
ಒಂದು 8 ಗಂಟೆಗಳ ಕಾಲ ಆದರೂ ಕೂಡ ಇದು ರುಬ್ಬಿ ಆಗಿರಬೇಕಾಗತ್ತೆ. ಯಾಕೆಂದರೆ ಅದು ಹುಳಿಯೆಲ್ಲ ಬಂದು ಚೆನ್ನಾಗಿ ರೆಡಿ ಆಗಬೇಕಲ್ಲ. ಇವಾಗ ರುಬ್ಕೊಂಡಂಥ ಬಾಳೆಹಣ್ಣು ಪೇಸ್ಟ್ ಇರುತ್ತಲ್ಲ, ಅದನ್ನು ಕೂಡ ಒಂದು ಸಾರಿ ಅಕ್ಕಿ ಕಾಯಿ ಜೊತೆಗೆ ಸೇರಿಸ್ಕೊಂಡ್ಬಿಟ್ಟು ರುಬ್ಕೊಳ್ತೀನಿ. ಆವಾಗ ಎಲ್ಲವೂ ಕೂಡ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ಬಾಳೆಹಣ್ಣು, ಅಕ್ಕಿ, ಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕರಡಿ ಮುಚ್ಚಿಟ್ಬಿಡ್ತೀನಿ. 8 ಗಂಟೆಗಳ ಕಾಲ ಇದು ಹಾಗೇ ಇರಲಿ. ಮುಚ್ಚಿಟ್ಕೊಳ್ಳೋಣ. ನಾಳೆ ಬೆಳಿಗ್ಗೆ ದೋಸೆ ಮಾಡಿದರೆ ಆಯಿತು. ನೋಡಿ, ಇವಾಗ ಹಿಟ್ಟು ಚೆನ್ನಾಗಿ ಹುಳಿ ಬಂದಿದೆ. ಇದಕ್ಕೆ ಸೋಡಾ ಏನು ಹಾಕೋದು ಬೇಕಾಗಲ್ಲ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇದಕ್ಕೆ ನೀರು ನೋಡಿಕೊಂಡು ಹಾಕ್ಕೊಳ್ಳಿ. ದೋಸೆ ಹಿಟ್ಟಿನ ಹದದಲ್ಲೇ ಇದನ್ನ ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಹೋಳು ಹೋಗಿ ಬೀಳುತ್ತೆ. ಜೇನು ಗೂಡಿನ ಥರ ದೋಸೆ ಆಗುತ್ತೆ. ಒಳ್ಳೆ ಬ್ರೆಡ್ ಥರ ಇರುತ್ತೆ ಬಾಳೆಹಣ್ಣಿನ ದೋಸೆ. ಇದಕ್ಕೆ ಒಳ್ಳೆ ಕಲರ್ ಬರಬೇಕಂದ್ರೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಒಳ್ಳೆ ಕಲರ್ ಬರುತ್ತೆ. ಅರಿಶಿನ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಗ್ಯಾಸ್ ಮೇಲೆ ಒಂದು ನಾನ್ ಸ್ಟಿಕ್ ತವಾ ಇಟ್ಕೊಳ್ತಾ ಇದ್ದೀನಿ. ನಾನ್ ಸ್ಟಿಕ್ಕಲ್ಲಿ ಹಣ್ಣಿನ ದೋಸೆ ಎಲ್ಲ ಮಾಡಿದ್ರೆ, ಹಲಸಿನ ಹಣ್ಣಿನ ದೋಸೆ, ಬಾಳೆಹಣ್ಣು ದೋಸೆ ಎಲ್ಲ ಮಾಡಿದ್ರೆ ಚೆನ್ನಾಗಿ ಏಳುತ್ತೆ. ಯಾಕೆ ಅಂದರೆ ಇದು ಬೆಲ್ಲ ಹಾಕಿರೋದಲ್ವ, ಸ್ವೀಟ್ ಆಗಿರೋದ್ರಿಂದ ಇದು ಕಬ್ಬಣದ ಬಂಡಿಯಲ್ಲೆಲ್ಲ ಬೇಗ ಏಳಲ್ಲ. ಇವಾಗ ಇದು ಸ್ವಲ್ಪ ಕಾಯಲಿ. ಕಾಯ್ತಿದ್ದಂಗೆ ಎಣ್ಣೆ ಅಥವಾ ತುಪ್ಪ ನಿಮ್ಗೆ ಏನು ಬೇಕೋ ಅದನ್ನ ಹಾಕ್ಕೋಬೋದು ದೋಸೆನ ಬೇಯಿಸುವಾಗ. ಈಗ ಎಣ್ಣೆ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ದೋಸೆ ಹಾಕೋಣ. ಮೇಲಿಂದ ತುಪ್ಪ ಅಥವಾ ಎಣ್ಣೆನ ಸ್ವಲ್ಪ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಏನು ಬೇಕೋ ಅದನ್ನ ಹಾಕ್ಕೊಳ್ಳಿ. ದೋಸೆನ ಸ್ವಲ್ಪ ದಪ್ಪ ಎರ್ಕೋಬೇಕು. ಅಂತ ತಂದ ಬಾಳೆಹಣ್ಣು ಹಗ್ಗಿದ್ರೆ ಅದನ್ನ ಎಸೆಯೋದಿಕ್ಕಂತ ಹೋಗಬೇಡಿ. ಈ ರೀತಿ ದೋಸೆ ಅಥವಾ ಇಡ್ಲಿ ಇದರಿಂದ ರೊಟ್ಟಿ ಮಾಡ್ಬೋದು. ನಾನು ಅದನ್ನು ಕೂಡ ತೋರಿಸಿದ್ದೀನಿ, ಬಾಳೆಹಣ್ಣು ರೊಟ್ಟಿ ಹೇಗೆ ಮಾಡೋದು ನೋಡಿ, ಎಷ್ಟು ಆರಾಮಾಗಿ ತೆಕ್ಕೋಬೋದು. ಇವಾಗ ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಣ. ಇವಾಗ ಎರಡು ಸೈಡು ಬೆಂದಿದೆ, ತೆಕ್ಕೊಂಡ್ಬಿಡೋಣ.
ಮಕ್ಕಳಿಗೆಲ್ಲ ಸ್ಕೂಲಿಗೆ ಬಾಕ್ಸಿಗೆ ಕಳಿಸೋದಿದ್ರೆ ಅಥವಾ ತಿನ್ನೋದಕ್ಕೆ ಕೊಡುವಾಗ ಈ ರೀತಿ ಪುಟ್ಟ ಪುಟ್ಟ ದೋಸೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ತುಂಬ ಸಾಫ್ಟಾಗಿರುತ್ತೆ ಈ ದೋಸೆ. ದೊಡ್ಡ ದೊಡ್ಡ ದೋಸೆ ಆದರೆ ನಂಗೆ ಬೇಡ ಬೇಡ ಅಂತ ಹೇಳ್ತಾರೆ. ಇದು ತುಪ್ಪ ಹಾಕ್ಕೊಂಡು ಅಥವಾ ಬೆಣ್ಣೆ ಹಾಕ್ಕೊಂಡು ತಿನ್ಬೋದು, ಅಥವಾ ಖಾರ ಖಾರ ಚಟ್ನಿ ಜೊತೆಗೂ ತಿನ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಹೋಲ್ಗಳು ಬಿದ್ದಿದೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆ ಇಲ್ಲಿ ಕಾರ್ನ್ ರೆಡಿಯಾಗಿದೆ. ಇದಕ್ಕೆ ಬೆಣ್ಣೆ, ಚಾಟ್ ಮಸಾಲ, ನಂತರ ಅಚ್ಚ ಖಾರದ ಪುಡಿ ಎಲ್ಲ ಹಾಕಿ, ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ತಿಂಡಿ ತಿನ್ನೋಣ ಅಂತ ಬಂದು ಕೂತಿದ್ದೀನಿ. ಖಾರ ಖಾರ ಚಟ್ನಿ ಜೊತೆಗೆ ಬಾಳೆಹಣ್ಣಿನ ದೋಸೆ ನಾನು ಪುಟ್ ಪುಟ್ಟದೇ ಹಾಕ್ಕೊಂಡೆ. ನನಗೂ ಕೂಡ ಪುಟ್ ಪುಟ್ಟದಂದರೆ ತುಂಬಾ ಇಷ್ಟ. ಹಾಗೆ ತಿಂಡಿ ತಿಂದಾದಮೇಲೆ ಹೂವಿನ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಹೂ ಕೊಯ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಇವಾಗ ದೇವ್ರ ಪೂಜೆಗೆ ಹೂವೆಲ್ಲ ಕೊಯ್ದಿದ್ದಾಗಿದೆ. ನೋಡಿ ಎಷ್ಟೊಂದು ಹೂ ಸಿಕ್ಕಿದೆ ಅಂತೇಳಿ. ಹಾಗೆ ಕೆಲವೊಂದಿಷ್ಟು ಹೂವನ್ನು ಗಿಡದಲ್ಲೇ ಬಿಟ್ಟು ಬಂದೆ. ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.